ಏನ್ ಮಾಡುದ್ರಿ, ನಮ್ಮ ಅವ್ವ ಪಾಪ ಹಿಂಗಾ ಬರ್ದಿತ್ರಿ, ಆಗ್ಬಿಟ್ಟತ್ರಿ. ನಮ್ಮ ಅವ್ವಂದ ಚಿಂತೆ ಆಗ್ಬಿಟ್ಟತ್ ನೋಡ್ರಿ ನನಗಂತ್ರು.
ಅಯ್ಯೋ ಪಾಪ, ಇರ್ಲಿ ಬಿಡ್ರಿ, ಏನಾಗುದಿಲ್ಲ, ಆರಾಮ್ ಆಕತ್ರಿ. ನೀವು ಚಿಂತೆ ಮಾಡಾಕ್ ಹೋಗ್ಬೇಡ್ರಿ, ಎಲ್ಲಾ ದೇವ್ರದನ್ರಿ, ದೇವ್ರ ನೋಡ್ತಿರ್ತಾನ, ಆರಾಮ್ ಮಾಡ್ತಾನ್ರಿ, ಲಘು ಆರಾಮ್ ಆಕೇತ್ ತಗೋರಿ. ಅಯ್ಯೋ ರೀ, ಏನಾಗುದಿಲ್ಲ, ಸುಮ್ನೆ ರೀ. ಅತ್ತಿಯರ್ಗೆ ಆರಾಮಕತಿ, ನೀವು ಬೇಜಾರ್ ಮಾಡ್ಕೋಬೇಡ್ರಿ, ಸುಮ್ನ ಆಗ್ರಿ. ಅದು ಬಾಡಿಗೆ ಮನಿ ಬಯ್ಯಾವ್ರ, ಅವ್ರಿಗೆ ನಮ್ಮ ಅತ್ತಿಯರ್ಗೆ ಹಿಂಗಾಗೈತಲ್ರಿ, ಅದಕ್ಕೆ ಭಾಳ ಬೇಜಾರಾಗ್ಬಿಟ್ಟತ್ರಿ, ಅದಕ್ಕೆ ಹಂಗ ಮಾಡಾಕತ್ತಾರ್ರಿ ಅವ್ರ. ನೀವೇನ್ ಅನ್ಕೋಬೇಡ್ರಿ. ಅಯ್ಯೋ ಜಯ ಅವ್ರ, ಇಲ್ರಿ, ಹ್ಮ್ ತಾಯಿ ಕಳ್ರಿ ಅದ್ ಮತ್ತ ಅವಾಗ ಆರಾಮಿಲ್ಲ ಅಂದ್ರ ಮಕ್ಕಳಿಗೆ ಬೇಜಾರಾಗುದಿಲ್ಲನ್ರಿ, ಹಂಗಾರಿ ಮತ್ತ ಏನ್ ಮಾಡಾಕ ಆಗುದಿಲ್ರಿ ಪಾಪ್ರಿ.
ಹೌದ್ರಿ, ಇವ್ರ ತಾಯಿ ಕಳ್ಳಂದ್ರ ಎಲ್ಲಾರ್ಕಿಂತ ಹೆಚ್ಚಿಂದಲ್ಲನ್ರಿ. ಮತ್ತ ಅವ್ಗ ಆರಾಮಿಲ್ಲ ಅಂದ್ರ ಮಕ್ಕಳಿಗೆ ಸಂಕಟ ಆಗುದಿಲ್ಲನ್ರಿ. ಅದಕ್ಕರಿ ನಮ್ಮ ಅವ್ಗ ಆರಾಮಿಲ್ಲ ಅಂದಿದ್ದಕ್ ನನಗ್ ಸಂಕಟ ಆಕತ್ರಿ.
ಹೌದ್ರಿ ಹೌದ್ರಿ, ಪಾಪ ನಿಮಗ್ ಬಾಳ ಸಂಕಟ ಆಕೇತ್ರಿ, ನಂಗ ಅರ್ಥ ಆಕೇತ್ರಿ.
ನೀವ್ ಎಷ್ಟು ಒಳ್ಳೆಯವ್ರದಿರಿ, ನನ್ನ ಎಷ್ಟ್ ಚಂದ ಅರ್ಥ ಮಾಡ್ಕೋತೀರಿ ನೀವು. ನಿಮಗ್ ಅರ್ಥ ಆತಿಲ್ರಿ ನನ್ನ ನೋವು ಏನಂತೇಳಿ. ನೋಡ್ರಿ, ನಮ್ಮ ಅವ್ಗ ಆರಾಮಿಲ್ರಿ, ಹಿಂಗಾಗಿ ನನಗ್ ಭಾಳ ಸಂಕಟ ಆಕತ್ರಿ. ನನಗ್ ಸಂಕಟ ಆಕತ್ ಅನ್ನೋದು ನಿಮಗ್ ಅರ್ಥ ಆಕತ್ತಲ್ರಿ. ನೀವು ಭಾಳ ಒಳ್ಳೆಯವ್ರದಿರಿ.
ಹ್ಮ್ ರೀ, ಸಾಕ್ ಬಿಡ್ರಿ, ಸಂಕಟ ಮಾಡ್ಕೋಬೇಡ್ರಿ ಬಾಳ, ಹೋಲ್ ಬಿಡ್ರಿ, ಆರಾಮಕ್ಕ ತಂದಾರಲ್ಲ, ನೀವ್ ಯಾಕೆ ಕಟ್ಟಿದ್ ಮಾಡಕತ್ತೀರಿ, ಸುಮ್ನ ಆಗ್ರಿ.
ಅಯ್ಯೋ ಜೈ, ಹಂಗಲ್ಲೇ ಒಂದಿಟ ಸೈಡ್ ಬಾಯ್ಲಿ, ನಾ ಏನ ಹೇಳಾಕತ್ತನ ಅವ್ರಿಗೆ.
ಹ್ಮ್ ಸಾಕು, ಏನ್ ಹೇಳ್ತೀರಿ? ಹೊಳ್ಳೆ ಮಳ್ಳೆ ಅದನ್ನ ಸಂಕಟಕತ್ ಸಂಕಟಕತ್ತಂತ ಎಟ್ಟು ಮಾತಾಡ್ತಿದ್ರಿ, ಸುಮ್ನೆ ನಿಂದ್ರಂದಿಟ್ಟ. ಅಲ್ಲ, ಮನಿಗ್ ಬಂದಾರ ಏನ್ ಅನ್ಕೋಬಾರ್ದು, ಬರೀ ನಿಮ್ಮದ ಕೇಳೋದಲ್ಲ. ಈಗ ಸುಮ್ನೆ ನಿಂತ್ರ ಚಲೋ ಆತು, ಮತ್ತ ಬ್ಯಾರೇನಾಕತ್ತೀಗ. ಹೊಡಿದೊಡಕಿಸ್ ಬೈದ ಸಂದಂಗ ಸಂಕಟಕತ್ ಸಂಕಟಕತ್ತಂತ ಗೊತ್ತೈತಿ ನಿಮಗ್ ಸಂಕಟಕತ್ ಅನ್ನೋದು. ಅದನ್ನ ಏನು ಬಾಯ್ ಬಿಟ್ಟು ಹೇಳ್ಬೇಕಾಗಿಲ್ಲ, ಈಗ ಹೇಳಿರಿಲ್ಲ ಅವರು ಸುಮ್ನೆ ಆಗ್ರಿ ಅಂದಾರಿಲ್ಲ, ಸುಮ್ನೆ ನಿಂತ್ರಿ ಚಲೋ ಆತ, ಇಲ್ಲ ಅಂದ್ರ ಮತ್ತ ನಾ ಏನ್ ಮಾಡ್ತೇನೆ ಈಗ? ಜಯ ಅವ್ರ, ಏನಾರ ಸಮಸ್ಯೆ ಏನ್ರಿ? ಆ ಬಾಬಾ ಅವ್ರ, ಏನಿಲ್ರಿ, ಏನು ಸಮಸ್ಯೆ ಇಲ್ರಿ, ಏನಿಲ್ರಿ. ಓ ಹೌದನ್ರಿ, ಹಾ ಆತ್ರಿ, ತಗೋರಿ ಇದು ಬ್ರೆಡ್ ಬಿಸ್ಕಿಟ್ ಬಂಡಲ್, ಹಿಂದಾಗಡೆ ಅಮ್ಮಾರಿಗೆ ತಿನ್ನಿಸ್ರಿ, ನಾ ಏನ್ ಬರ್ತೇನ್ರಿ.
ಅಯ್ಯೋ ಇವ್ರ, ಅಲ್ರಿ ನೀವು ನಮ್ಮ ಅವ್ವಾರಿಗೆ ಅಂತ ಹೇಳಿ ಬ್ರೇಡು ಬಿಸ್ಕಿಟ್ ಬಂಡಲು ಎಲ್ಲ ತಂದಿರಿ. ನೀವು ನೋಡಿದ್ರ ಬರ್ತೇನ್ರಿ ಅಂತಂತ ಹೊಂಟ ಬಿಟ್ರಲ್ರಿ. ಅಯ್ಯೋ ಬ್ಯಾಡ್ರಿ, ನಮ್ಮ ಮನ್ಯಾಗ ಒಂದ್ ಕಪ್ ಚಾ ಕುಡ್ದು ಹೋಗಬೇಕ್ರಿ ನೀವು. ಕುಂದ್ರಿ, ಜೈ ಚಾ ಕಾಸ್ಕೊಂಬರ್ತಾಳು, ಕುಡ್ದು ಹೋಗಂತ್ರೆ.
ಅಯ್ಯೋ ಬ್ಯಾಡ್ರಿ, ನಾ ಈಗರ ನಾಷ್ಟಾ ಮಾಡ್ಕೊಂಡ್ ಬಂದೀನಿ, ಚಾದು ಏನ್ ಬ್ಯಾಡ್ರಿ.
ಅಯ್ಯೋ ಹಂಗಂದ್ರೆ ಹೆಂಗ್ರಿ, ನೀವರ ನಮಗೆಲ್ಲಾ ತಂದು ಕೊಡ್ತೀರಿ. ನೀವು ನೋಡ್ರ ನಮ್ಮ ಮನ್ಯಾಗ ಒಂದ್ ಹನಿ ನೀರ್ ಸತೆ ಕುಡಿದಿಲ್ರಿ. ಈಗ ನೋಡಿದ್ರ ನಮ್ಮ ಅವ್ವಾಗ ಚಾ ಇದು ಬ್ರೇಡು ಬಿಸ್ಕಿಟು ಎಲ್ಲ ತಂದು ಕೊಟ್ಟಿರಿ. ಚಾ ಕುಡೀರಿ ಅಂದ್ರೆ ಒಲ್ಲೆ ನಾಕತ್ತಾರ್ರಿ. ನೀವು ಒಲ್ಲೆ ಅಂದ್ರೆ ನಮಗ್ ಭಾಳ ಬೇಜಾರಾಕತ್ ನೋಡ್ರಿ. ಒಂದ ಕಪ್ ಚಾ ಕುಡೀರಿ, ಭಾಳ ಹೊತ್ತಾಗಲ್ರಿ, ಎರಡು ಮಿನಿಟ್ ನಾ ಮಾಡ್ಕೊಂಬರ್ತಾಳ್ರಿ ಜೈ. ಕುಂದ್ರಿ ನೀವು, ಒಂದ್ ಕಪ್ ಕುಡ್ದು ಹೋಗ್ರಿ ನೀವು ಸಾಕು.
ಅಯ್ಯೋ ಬ್ಯಾಡ್ ಬಿಡ್ರಿ, ನಿಮಗ್ ಯಾಕೆ ತೊಂದ್ರಿ ಪಾಪ. ಜಯ ಅವ್ರಿಗೇನೋ ಕೆಲಸ ಐತ ಏನೋ, ನನ್ ಸಂಬಂಧ ಮತ್ತೆ ಚಾ ಕಾಸ್ಕೊಂತ ನಿಂದಿರ್ಬೇಕು, ಬ್ಯಾಡ್ ಬಿಡ್ರಿ, ನಡಿತೈತಿ.
ಅಯ್ಯೋ ತೊಂದ್ರಿ ಅನ್ನೋದು ಏನಿಲ್ರಿ. ಈಗ ಹೆಂಗಿದ್ರು ನಮಗ್ ಚಾ ಕಾಸ್ಬೇಕಾಗಿತ್ರಿ ಈಕಿ. ನನಗ ನಮ್ಮ ಅವ್ವಾಗ ನಮ್ಮ ಅವ್ವ ನೆಬಿಸಿ ಚಾ ಕುಡ್ಸವ್ ಇದ್ನ್ರಿ ನಾ ಈಗ. ಅದ್ರಾಗ ಇನ್ನೊಂದ್ ಕಪ್ ಹೆಚ್ಚಿಗೆ ಮಾಡ್ತಾಳ್ರಿ ಅಟ್ಟ. ಏನು ತೊಂದ್ರಿ ಇಲ್ರಿ, ನೀವು ಚಾ ಕುಡ್ದ ಹೋಗ್ಬೇಕ್ರಿ ನಮ್ಮ ಮನ್ಯಾಗ. ಜಯ್ಯ ಹೌದಿಲ್ಲ ಹೇಳಲೆ ಅವ್ರಿಗೆ.
ಆ ಹಾ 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 ಹೌದ್ರಿ, ಬಾಡಿಗೆ ಮನಿ ಬೇವ್ರ, ಕುಂದ್ರಿ, ಚಾ ಕಾಸ್ಕೊಂಡ್ ಬರ್ತೀನಿ, ಒಂದ್ ಕಪ್ ಕುಡ್ದು ಹೋಗಂತ್ರಿ. ಜಯಕ ಏನ್ ಮಾಡತ್ತೀಯ? ಬಾರ ಗಿರ್ಜಕ್ಕ, ಏನಿಲ್ಲ ನೋಡ್ದ. ಅಯ್ಯ ಬಾಡಿಗೆ ಮನಿ ಭವ್ಯ ಅವ್ರು ಬಂದ್ಬಿಟ್ಟಾರಲ್ಲ. ಹ್ಞೂ ರೀ ಗಿರ್ಜಾ ಅವ್ರ, ಅಮ್ಮಾರ್ನ ನೋಡಾಕ್ ಬಂದಿದ್ದೆ ರೀ, ಬ್ರೆಡ್ ಬಿಸ್ಕಿಟ್ ತಗೊಂಡ್ ಬಂದಿದ್ದೆ ನನ್ನ ಹಸ್ಬೆಂಡ್, ಅದಕ್ಕೆ ಕೊಟ್ಟು ಹೋದ್ರಾತಂತ ಬಂದಿದ್ದೆ ರೀ. ಈಗ ನೋಡಿದ್ರ ಜಯ ಅವರು ಚಾ ಕುಡ್ದ ಹೋಗ್ರಿ ಅಂತ ನಿಂತಿದ್ರ ರೀ, ಅದಕ್ಕೆ ನಾನು ಬ್ಯಾಡ್ರಿ ನಾಷ್ಟಾ ಮಾಡ್ಕೊಂಡ್ ಬಂದೀನಿ ಅಂತ ಹೇಳಾತಿದ್ದೆ ರೀ. ಏಯ್ ಹೌದನ್ರಿ, ಅಲ್ರಿ ಒಂದ್ ಕಪ್ ಚಾ ಕುಡ್ದು ಹೋಗ್ರಿ ಏನಕ್ಕತಿ? ಅಲ್ಲ ನಾಷ್ಟಾ ಮಾಡಿರಿ ಏನಾತು, ಒಂದ್ ಕಪ್ ಚಾ ಏನ್ ಹೊಟ್ಟಿಗೆ ಒಜ್ಜಕತೆ? ಕುಡ್ರಿ ಕುಡ್ರಿ ಜಯಕ, ಹೋಗಿ ಕಾಸ್ಕೊಂಬರೋ ಕುಡಿತಾರ.
ಬರ್ರಿ ಬರ್ರಿ ಬಾಡಿಗೆ ಮನಿ ಭವ್ಯಾರ ಕುಂದ್ರ ಬರ್ರಿ. ಚಾ ಕುಡಿಯಾಕ ಏನಕತ್ರಿ? ಅಲ್ಲ, ಒಂದ್ ಕಪ್ ಚಾ ಏನ್ ವಜ್ಜಕತ್ತೆ ಹೊಟ್ಟಿಗೆ? ಅದೇನ್ ಹೊಟ್ಟೆ ಒಲ್ಲೆ ಅಂತತೆ ನೀ ಹೆಚ್ಚಿಗೆ ಹಾಕಕತ್ತಿ ನನಗಂತೇಳಿ. ನಾಷ್ಟಾ ಮಾಡಿರಿ ಏನಾತು? ಒಂದ್ ಕಪ್ ಚಾಕ್ರಿ ಏನಾಗುದಿಲ್ಲ, ಬರ್ರಿ ಕುಂದ್ರ ಬರ್ರಿ, ಕುಡಿ ಬರ್ರಿ. ಪಾಪ್ರಿ ನೀವು ಬ್ರೆಡು ಬಿಸ್ಕಿಟು ಎಲ್ಲ ತಗೊಂಬಂದಿರಿ. ಈಗ ನೀವು ತಂದು ಕೊಟ್ಟು ಹಂಗ ಹೋದ್ರ ಶಂಕರಣ್ಣಾರ್ಗೆ ಮತ್ತೆ ಜಯಕ್ಕಗ ಬೇಜಾರಾಗುದಿಲ್ಲನ್ರಿ? ಅಯ್ಯಯ್ಯ ಪಾಪ ನಮ್ಮ ಮನ್ಯಾಗ ಚಾನ ಕುಡಿಲಿಲ್ಲ ನೋಡು ಬಾಡಿಗೆ ಮನಿ ಭವ್ಯ ಅವ್ರ ಅಂತೇಳಿ ಮತ್ತವ್ರಿಗೆ ಬೇಜಾರಾದ್ರ ನಿಮಗ್ ಬೇಜಾರಾಕತ್ರಿ. ಅದಕ್ರಿ ಬರ್ರಿ ಕುಂದ್ರ ಬರ್ರಿ, ಕಾಸ್ಕೊಂಡ್ ಬರ್ತಾಳ ಜಯಕ್ಕ. ಜಯಕ್ಕ ಹೋಗ ಚಾ ಕಾಸ್ಕೊಂಬರೋಗು, ಕುಡಿತಾರ ಹೋಗಿ ಬಾಡಿಗೆ ಮನಿ ಭವ್ಯ ಅವ್ರ. ಆ ಹ್ಞೂ ನಾಗಿರ್ಜಕ್ಕ ಕಾಸ್ಕೊಂಡ್ ಬರ್ತಾನೆ, ಬರ್ರಿ ಭವ್ಯಾರ ಕುಂದ್ರ ಬರ್ರಿ.
ಹೋಗ್ಲಿ ಜೈ, ಚಾ ಕಾಸ್ಕೊಂಬರೋಗ.
ಆ ಹೊಕ್ಕೇನಿ, ಪುರ್ಸೊತ್ತಿರ್ಲಿ ಕಾಸ್ಕೊಂಡ್ ಬರ್ತಾನಿ, ನೀವು ಬರ್ರಿ ಅಲ್ಲಿ ಒಳಗೊಂದಿಟ್ಟ.
ನಾ ಎದಕ್ ಬರ್ಬೇಕ್ಲಿ ಒಳಗ? ನೀ ಚಾ ಕಾಸಾಕ ಹೋಗ, ಚಾ ಕಾಸ್ಕೊಂಡ್ ಬರೋಗ.
ಆ ಸಕ್ರಿ ಚಾ ಪುಡಿ ಹಾಕಕ್ ನನಗೆ ಗೊತ್ತಾಗುದಿಲ್ಲ ಎಟ್ ಹಾಕ್ಬೇಕು ಹೆಂಗ್ ಹಾಕ್ಬೇಕು ಅಂತೇಳಿ, ಅದಕ್ಕೆ ಸಕ್ರಿ ಚಾ ಪುಡಿ ಹಾಕ್ ಬರ್ರಿ. ಹ್ಮ್ ಎದಕ್ಕಂತ ಬರ್ರಿ ಒಳಗಂತ ಹೇಳಾಕತ್ತಿಲ್ಲ, ಬಾ ಅಂದ ಮೇಲೆ ಬರ್ಬೇಕು, ಎಲ್ಲ ಇಲ್ಲೇ ಹೇಳ್ಬೇಕನ?
ಯಾಕ್ಲಿ ಏನಾತು ಎದಕ್ಕಂತ ಹೇಳು. ಅಲ್ಲ ಪಾಪ ಅವರು ನಮ್ಮ ಮನಿಗ್ ಬಂದ್ ಕುಂತಾರು, ಅವ್ರನ್ನ ಮಾತಾಡ್ಸ್ಲಿಲ್ಲ ಅಂದ್ರೆ ಹೆಂಗ? ನಾ ಇಲ್ಲೇ ಮಾತಾಡ್ಸ್ಕೊಂತ ನಿಂತಿರ್ತೀನಿ, ನೀ ಹೋಗಿ ಚಾ ಕಾಸ್ಕೊಂಡ್ ಬರೋಗ.
ಏ ಮಾತಾಡ್ಕೊಂತ ನಿಂದಿರ್ತೀಯ? ಏನ್ ಮಾತಾಡ್ಸಿರ್ತತಿ? ನೀ ಇಲ್ಲಿ ವಟ ವಟ ಅಂತಿ ಅಂತ ನಿನ್ನ ಕರಿಯಾಕತ್ತಿದ್ದು ಏನ್ ಬೇಕಾಗಿಲ್ಲ. ಗಿರ್ಜಕ್ಕ ದಾಳಿಲ್ಲಲ್ಲಿ ಗಿರ್ಜಕ್ಕೆಲ್ಲ ಮಾತಾಡ್ತಾಳ ಅವ್ರನ್ನ, ಭವ್ಯಾರ್ನ, ಬಡ್ಗಿ ಮನಿ ಭವ್ಯಾರ್ನ. ನೀ ಒಳಗ್ ಬಾ ಅಂತ ಹೇಳಾಕತ್ತಾನಿ. ಈಗ ಬರ್ತೀಯವಲ್ಲೇ? ನೀ ಬರ್ತಾನಂದ್ರ ನಾ ಚಾ ಕಾಸ್ತಾನೆ, ಇಲ್ಲ ಅಂದ್ರೆ ನಾ ಕಾಸುದಿಲ್ಲ, ಇಲ್ಲೇ ನಿಂದಿರ್ತಾನೆ, ನೀನು ಹೋಗಿ ಚಾ ಕಾಸ್ಕೊಂಬರೋಗ್. ಈಗೇನು ನಾ ಚಾ ಕಾಸ್ಬೇಕಂದ್ರ ನೀವು ಒಳಗ್ ಬರ್ಬೇಕು ಅಡಿಗೆ ಮನಿಗೆ, ಇಲ್ಲ ಅಂದ್ರೆ ನಾ ಚಾ ಕಾಸುದಿಲ್ಲ, ಇಲ್ಲೇ ಕುಂತ ಬಿಡ್ತಾನೆ ನಾನು ಅವ್ರು ಕೂಡ ಮಾತಾಡ್ಕೊಂತ. ಹೋಗ್ರಿ ನೀವೇ ಕಾಸ್ಕೊಂಬರೋಗ್ರಿ. ಹ್ಞೂ ನನಗೊಂದು ಕಪ್ಪು, ಅವ್ರಿಬ್ಬರಿಗೆ ಒಂದೊಂದು ಕಪ್ಪು, ಮೂರು ಕಪ್ ಚಾ ಮಾಡ್ಕೊಂಬರೋಗ್ರಿ. ಹಂಗಾರೆ ಕುಂದಿರ್ತಾನೆ ನಾನು ಇಲ್ಲೇ.
ಏ ನಾ ಮಾಡ್ಬೇಕಾ? ಅಲ್ಲಿ ಮಂದಿ ಏನ್ ಅನ್ಕೋಬಾರ್ದು. ಹಾ ಏನ್ ಅನ್ಕೋತಾರ? ಹ್ಮ್, ಆತ್ ನಡಿ, ಬರ್ತಾನ ನಡಿ ಒಳಗ್, ಏನ್ ಹೇಳ್ಬೇಕು ನಡಿ.
ಹ್ಮ್ ಹಿಂಗ ಬರ್ಬೇಕು ತನ್ನಗ ದಾರಿಗೆ. ಬರ್ರಿ ಅಡಿಗೆ ಮನಿಗೆ ಐತಿ ನಿಮಗ.
ಈಕಿ ಚಾ ಕಾಸಕ್ ನಾ ಎದಕ್ ಹೋಗ್ಬೇಕು ಒಳಗ? ನಾ ಏನ ಮಾತಾಡ್ಬೇಕಿತ್ತಿಲ್ಲೇ, ಈಕಿ ನೋಡಿದ್ರ ಹಿಂಗ ನಿಂತಾಳ. ಏನೈತ ಏನ ಹಿಂಗ್ ಬರೀ ಜೈ ನನ್ನ ಕಾಡ್ದ ಮಾಡ್ತಾಳ ನೋಡು. ಏನಂತ ಜೋಡಾದ್ಲ ಏನ ನನ್ನ ಹೆಂಡತಿ ಅಂತ ಹೇಳಿ.
ರೀ ಬಂದ್ರೇನ?
ಹಾ ಹಾ ಬನ್ನಿ.
ಬಂದ್ರೇನ?
ಬನ್ನಿಲೇ ಬನ್ನಿ. ಯಾಕ್ಲೇ ಎದಕ್ ರೇಕತ್ತಿ? ಏನಾತು? ಒಂದ್ ಕಪ್ ಚಾ ಕಾಸಂದ್ರ ಹೆಂಗ್ ಮಾಡ್ತೀಯಲ್ಲಿ ನೀನು?
ನಾನು ಚಾ ಕಾಸಂದಿದ್ದಕ್ಕೆ ಹಿಂಗ ಮಾಡಾಕತ್ತಿಲ್ಲ. ನಿಮ್ಮ ಆಕಾರ ನೋಡ್ರಿ ನಂದಿಟ್ಟು ನೋಡ್ಕೊರಂದಿಟ್ಟ, ಕನ್ನಡಿಯಾಗ ಮಕ ನೋಡ್ಕೊರಿ, ನಿಮ್ಮ ಆಕಾರ ನೋಡ್ಕೊರಿ, ಏನಿದು ಏನತಾನ ಅಂತನ್ಯಾನ.
ಯಾಕ್ಲೇ ನನಗೇನಾಗೈತಿ?
ಏನಾಗೈತೆ? ಆಗ್ಬಾರ್ದೆಲ್ಲ ಆಗೈತೆ. ಅಲ್ಲ ನಿಮ್ಗೆ ಹಾಕೊಳಕ್ ಅಂಗಿದು ಏನಿಲ್ಲ ನನ್ನ ಅಂಗಿ ಪ್ಯಾಂಟು ಏನು ಇಲ್ಲೇ ಇಲ್ಲ. ಇದೊಂದು ಹರಕ್ ಬನ್ನೇನು ಇದೊಂದು ಟವಲ್ ಅಟ್ಟೈತನ. ಮನಿಗೆ ಹೆಣ್ಮಕ್ಳು ಬಂದಾರು, ಅವ್ರ ಮುಂದೆ ಈ ಹರಕ್ ಬನ್ನೇನ್ ಹಾಕೊಂಡು ಈ ಟವಲ್ ಸುತ್ಕೊಂಡು ನಿಂತಿಯಲ್ಲ, ನಾಚಿಕಿ ಮಾನ ಮರ್ಯಾದಿ ಏಟ್ ರೋಟ್ ಹಾ ನೋಡ್ದಾರ ಏನ್ ಅನ್ಕೋಬೇಕ? ಅಯ್ಯಯ್ಯ ಜಯಕ್ಕನ ಗಂಡ ಏನೇ ಇವನ ಆಕಾರ ಹರಕದ ಬನ್ನೇನು ಟವಲ್ ಸುತ್ಕೊಂಡು ನಿಂತಾನಲ್ಲ ಇವ, ಇವಾಗೇನ್ ಮನ್ಯಾಗ ಅರಿಬೇ ಇಲ್ಲ ಅಂತೇಳಿ ಆಡ್ಕೊಂಡು ನಗುದಿಲ್ಲ ಓನೇನು ನಾಲ್ಕು ಮಂದಿ. ಹಾ ನನ್ನ ಮಾನ ಮರ್ಯಾದಿ ಏನ್ ಆಗ್ಬೇಕ? ನನ್ನ ನೋಡಿ ನಗುದಿಲ್ಲ ಅವ್ರ, ನನಗೇನ್ ಅನ್ನಿಸ್ಬೇಕ?
ಅಲ್ಲಿ ಅವ್ರ ಯಾಕೆ ನಗ್ತಾರ್ಲಿ? ಅಲ್ಲಿ ಮನ್ಯಾಗೇನ್ ಸೂಟು ಬೂಟು ಹಾಕೊಂಡ್ ಟಿಪ್ ಟಾಪ್ ಆಗಿರ್ಬೇಕನ? ಹೆಂಗ್ ಬೇಕ ಹಂಗ ಇರ್ಬೇಕು. ಮನ್ಯಾಗ ಹಿಂಗ ಇರ್ತಾನಿಲ್ಲ ನಾನು. ಅವ್ರ ಯಾಕೆ ನಗ್ತಾರ? ನೀನು ಅಂದಿರ್ತಿ ಅವ್ರಿಗೆ, ಅದಕ್ಕೆ ನಿನಗ ಅಂತಾರ ಅವ್ರು ಅಷ್ಟೇ. ನನಗೇನ್ ಅನ್ನೋದಿಲ್ಲ ಅವ್ರು, ನನಗೇನ್ ಅನ್ಸುದಿಲ್ಲ.
ಆ ನಿನಗೇನ್ ಅನ್ಸುದಿಲ್ಲ? ನಿನಗ ಅವ್ ನಾಚಿಕಿ ಮಾನ ಮರ್ಯಾದಿ ಏಟ್ ರೋಟ್ ಇದ್ರಲ್ಲ ಅನ್ಸಾಕ ನನಗ ಎಲ್ಲ ಅದಾವು, ಅದಕ್ಕ ನನಗ ಅನ್ನಿಸ್ತತಿ. ಹ್ಮ್, ನಾ ಅಂದ್ರೆ ಏನಾತ? ನನಗ ಅವ್ರ ಅನ್ಬೇಕನ? ಅದೆಲ್ಲ ಗೊತ್ತಿಲ್ಲ. ಹೋಗ್ರಿ ಬ್ಯಾರೆ ಅಂಗಿ ಹಾಕೋ ಹೋಗ್ರಿ. ಈಗ ಮತ್ತೆ ಹಿಂಗ ಹೋಗಿ ಅಲ್ಲಿ ನಿಂತ್ರಿ ಮಾತ್ರ ನೋಡ್ರಿ ಈಗ ಏನಾಕತ್ತೆ.
ಲೇ ಲೇ ಲೇ, ನೀ ಏನದಿಲೇ ನೀನ? ಅಲ್ಲಿ ಮನುಷ್ಯನ ಅವ್ರ ಹಾಕೋ ಅಂಗಿ ಮ್ಯಾಲ ಅದು ಅಳಿಬಾರ್ದು. ಯಾವಾಗಿದ್ರು ಬುಕ್ನ ಅದ್ರ ಮ್ಯಾಲಿನ ಪೇಜ್ ನೋಡಿ ಅಳಿಬಾರ್ದು, ಅದ್ರ ಒಳಗ್ ಏನೈತಿ ಅನ್ನೋದನ್ನ ಓದಿ ತಿಳ್ಕೊಬೇಕು. ಹಂಗ ಮನುಷ್ಯನು ಮನುಷ್ಯ ಹಾಕೊಂಡಿದ್ದ ಬಂಗಾರ ಹಾಕೊಂಡಿದ್ದ ಅರ್ಬಿ ನೋಡಿ ಈ ಮನುಷ್ಯ ಹಿಂಗಂತ ಹೇಳ್ಬಾರ್ದು, ಅವ್ನ ಗುಣ ನೋಡಿ ಅಳಿಬೇಕು. ಈ ಅರಿಬಿ, ಬಂಗಾರ, ಆಸ್ತಿ ಪಾಸ್ತಿ, ಮನಿ, ಹೊಲ, ಒಡವಿ, ವಸ್ತಿ ಇವೆಲ್ಲ ಕ್ಷಣಿಕ, ಇವು ಆಡಂಬರ ಅಷ್ಟ. ಮುಖ್ಯವಾಗಿ ಬೇಕಾಗಿರೋದು ಮನುಷ್ಯಾಗ ಗುಣ. ಗುಣ ಒಂದು ಚಲೋ ಇತ್ತಂದ್ರ ಎಲ್ಲಾ ಚಲೋ ಆಕತಿ. ಹಂಗೆಲ್ಲ ಇನ್ನೊಬ್ಬರನ್ನ ಅವ್ರ ಆಸ್ತಿ ಅಂತಸ್ತ ಮೇಲೆ ಅಳ್ಯಾಕ ಹೋಗ್ಬಾರ್ದು. ಮನುಷ್ಯನ ಒಳ್ಳೆತನ ನೋಡಿ ಅವ್ರು ಎಂತಾರ ಅನ್ನೋದನ್ನ ತಿಳ್ಕೊಬೇಕು. ಈಗ ನಾ ಹರ್ಕದ ಬನ್ನೇನ್ ಹಾಕೊಂಡನಂದ್ರ ನಾನು ಶಾಣೆ ಅಲ್ಲ, ನಾ ದಡ್ಡ, ನನಗೇನು ಗೊತ್ತಿಲ್ಲ ಅಂತ ನೀ ಅನ್ಕೊಂಡೆ ಅಂದ್ರ ಅದು ನಿಂದ ತಪ್ಪಕತಿ. ಹಂಗ ಇನ್ನೊಬ್ರು ಹಾಕೊಂಡ ಅರಬಿ ಮ್ಯಾಲ ಇವ್ರು ಅಂತಾರು ಇವ್ರು ಹಿಂತಾರು ಅಂತ ಅನ್ನಕ್ ಹೋಗ್ಬಾರ್ದು. ಅವ್ರ ಒಳಗ್ ಎಂತ ಜ್ಞಾನ ಇರ್ತತಿ ಏನ್ ಇರ್ತತಿ ಅನ್ನೋದು ನಿನಗ್ ಗೊತ್ತಿರ್ತತನ. ಹಂಗೆಲ್ಲ ತಪ್ಪು ಮಾಡ್ಬಾರ್ದ್ಲಿ, ಎಲ್ಲಾರ್ಗೂ ಮರ್ಯಾದೆ ಕೊಡ್ಬೇಕು. ಆ ಹಂಗೆಲ್ಲ ಮನುಷ್ಯರು ಚಲೋ ಅರ್ಬಿ ಹಾಕೊಂಡ್ರಟ್ಟ ಚಲೋ, ಕೆಟ್ಟ ಅರ್ಬಿ ಹಾಕೊಂಡ್ರ ಕೆಟ್ಟ ಅಂತ ಅನ್ನಕ್ ಹೋಗ್ಬಾರ್ದ್ಲಿ ಜಯ್ಯಿ.
ಆ ಇಂಥ ವೇದಾಂತ ಹೇಳಕ್ ಶಾಣೆ ಅದಿ, ಬ್ಯಾರೆ ಏನಾರ ಹೇಳಿರ ಗೊತ್ತಾಗುದಿಲ್ಲ. ಇದಂತೂ ಗೊತ್ತಾಕತ್ ಲಗುನ, ನನಗದೆಲ್ಲ ಗೊತ್ತಿಲ್ಲ. ಈಗ ಅವ್ರು ಬಂದಾರ ಏನ್ ಅನ್ಕೋತಾರು, ಅಯ್ಯಯ್ಯ ಜಯಕ್ಕನ ಗಂಡನ್ ನೋಡ ಹೆಂಗ್ ನಿಂತಾನು ಹೆಂಗ್ ನಿಂತಾನು ಅಂತಾನ ಅಂತಾರ. ನನಗ ಅಸಹ್ಯ ಆಗುದಿಲ್ಲ, ನನಗದೆಲ್ಲ ಗೊತ್ತಿಲ್ಲ. ಈಗ ನಾನು ಅವ್ರಿಗೆ ಏನಾರ ಅಂದ್ ಬಂದಿರ್ತಾನೆ ಅವ್ರ ಮನಿಗೆ ಹೋದಾಗ ಹಂಗಾತ್ ಹಿಂಗಾತ್ ಅಂತೇಳಿ, ಅವ್ರು ಬಂದ್ ಹೊಳ್ಳೆ ನನಗಂತಾರು. ಅದೆಲ್ಲ ಎದಕ್ ಬೇಕು? ಈಗ ಬ್ಯಾರೆ ಅಂಗಿ ಹಾಕೋತಿರೋ ಇಲ್ಲೋ ನೀವು ಅಷ್ಟ ಹೇಳ್ರಿ.
ಹಾ, ಇದಕ್ಕ ಬೇಡ ಅನ್ನೋದ್ ನೋಡು. ನೀ ಯಾಕೆ ಅಂದ್ ಬರ್ಬೇಕ್ಲಿ ಅವ್ರಿಗೆ? ನೀ ಅನ್ಲಿಕ್ಕ ಅವ್ರು ನಿನಗೂ ಅನ್ನೋದಿಲ್ಲ. ನೀ ಅಂದ್ ಬಂದಿರ್ತಿ ಮತ್ತ ಅಂತಾರ ಅವ್ರು. ನೀನ ಅನ್ನಕ್ ಹೋಗ್ಬೇಡ ಯಾರಿಗೂ ಏನು.
ಅಯ್ಯಯ್ಯ ಅನ್ನಕ್ಕೂ ಬೇಡ, ಹಂಗೆಲ್ಲ ಇರಕ್ ಆಗುದಿಲ್ಲ ನನಗ, ನನಗ್ ತಡ್ಕೊಕ್ ಆಗುದಿಲ್ಲ. ಬಾಯಿಲಿ ಏನಾರ ಅನ್ಲಿಲ್ಲ ಅಂದ್ರೆ ನನಗ್ ಸಮಾಧಾನನ ಆಗುದಿಲ್ಲ. ನನಗ್ ಮನಸ್ನ್ಯಾಗ ಏನ್ ಬರ್ತದ ಅದನ್ನ ಬಾಯಾಗ ಅಂದ್ ಬಿಡ್ಬೇಕು. ನಾನು ನಿಮ್ಮಂಗ ಮಾಡ್ರನ ಮನಸ್ನ್ಯಾಗ ಒಂದು ಬಾಯಾಗ ಒಂದು ಇಟ್ಕೊಂಡ್ರಾಕ ಹಂಗೆಲ್ಲ ಏನಿಲ್ಲ. ನಮ್ಮ ಮಾತಿಗೆ ಫಿಲ್ಟರ್ ಗಿಲ್ಟರ್ ಏನಿಲ್ಲ, ನಾವು ಬಂದಿದ್ದು ಹೇಳ್ಬಿಡ್ತೇವಿ. ನನಗ ಆ ಕ್ಷಣದಾಗ ಏನಾರ ಮನಸ್ನ್ಯಾಗ ಬಂತಂದ್ರ ಅದನ್ನ ಬಾಯಿಲಿ ಅನ್ಲಿಲ್ಲ ಅಂದ್ರ ತಡ್ಕೊಳಕ್ ಆಗುದಿಲ್ಲ. ಯಾರ್ನ ಏನ್ ಮಾಡ್ಲಿಪ್ಪ ಅನ್ನಿಸ್ತತಿ. ಹ್ಮ್ ಅದೆದಕ್ ಬೇಕಾಗೈತಿ ನಾ ಅನ್ನಕೇನೆ. ನೀವು ನಿಮ್ಮ ಸಂಬಂಧ ನನ್ನ ಏನಾರ ಚೇಂಜ್ ಮಾಡ್ಕೋ ಅಂದ್ರ ಆಗುದಿಲ್ಲ ನನಗ. ನನಗ ಆಗುದಿಲ್ಲ ಅಂದ್ರ ಆಗುದಿಲ್ಲ. ನಾ ಮಂದಿಗೆ ಮಾತಾಡಕಿನ, ಅವ್ರು ಮಾತಾಡ್ರು ಅನ್ನಿಸ್ಕೋಕಿನ. ಅದೆಲ್ಲ ಬಿಡ್ರಿ. ಈಗ ಟಾಪಿಕ್ ಚೇಂಜ್ ಮಾಡಕ್ ಹೋಗ್ಬೇಡ್ರಿ ನೀವು. ನೀವು ಅಂಗಿ ಬ್ಯಾರೆದ್ ಹಾಕೋತಿರ್ಲೋ ಹೇಳ್ರಿ.
ಹಂಗಲ್ಲಿ ಜಯಿ, ನಾ ಹೇಳುದ್ ಕೇಳಿಲ್ಲ ಒಂದಿಟ, ನನ್ನ ಮಾತು ಕೇಳು ಒಂದಿಟ್ಟು, ಕಲ್ಕೋ ಇದನ್ನ, ತಿಳ್ಕೋ ಇದನ್ನ.
ಅಯ್ಯಯ್ಯ ಕಲ್ಕೋನ ತಿಳ್ಕೊನ, ಅಲ್ಲ ಕಲಿ ವಯಸ್ಸಿನಾಗ ನೆಟಗ ಸಾಲಿ ಕಲ್ತಿದ್ನಿ ಅಂದ್ರ ನಾ ಯಾಕೆ ಇಲ್ಲಿ ಬಂದು ಸಿಕ್ಕೋತಿದ್ನಿ? ನೀನ್ ಯಾಕೆ ಮದುವೆ ಹಾಕಿದ್ನಿ? ಕಲಿ ವಯಸ್ಸಿನಾಗ ನೆಟಗ ಸಾಲಿ ಕಲ್ತಿಲ್ಲ, ನಾ ಸಾಲ್ಯಾಗ ಹೇಳ್ಕೊಟ್ಟಿದ್ದ ಕಲಿತಿಲ್ಲ, ಇನ್ನು ನೀ ಏನು ಕಲಿಸ್ತಿ? ನನಗದೆಲ್ಲ ಕಲಿಸೋದು ಬೇಡ, ನಾ ಕಲ್ಕೋದು ಬೇಡ, ನೀ ತಿಳಿಸೋದು ಬೇಡ, ನಾ ತಿಳ್ಕೊಳ್ಳೋದು ಬೇಡ. ನಾ ಏನ್ ಹೇಳಾಕತ್ತಾನಿ ನೀ ಅದನ್ನ ಕೇಳ ಅಷ್ಟ. ಈಗ ತನ್ನಗ ಹೋಗಿ ಅಂಗಿ ಹಾಕೊಂಡ್ರ ಆತ, ಇಲ್ಲ ಅಂದ್ರ ಮತ್ತೆ ಬ್ಯಾರೆ ಲೆಕ್ಕನ ಮಾಡ್ತಾನೆ. ಆ ಅಟ್ಟು ಅಂಗಿ ಅದಲ್ವ, ಗುಲಾಬಿ ಅಂಗಿ, ಬಿಳಿ ಅಂಗಿ, ಕೆಂಪು ಅಂಗಿ, ಆ ಅಂಗಿ ಅಂಗಿ ಎಲ್ಲಾ ತಗೊಂಡೋಗಿ ಹರದರ ಇಡ್ತಾನೆ. ಮತ್ತೆ ಅತ್ತಾಗ ಎತ್ತಾಗ್ರ ತಿಪ್ಪ್ಯಾಗ್ರ ಒಗದ್ ಬಂದ್ಬಿಡ್ತಾನೆ. ನೀವು ಪೂರ್ತಿ ಜನ್ ಪೂರ್ತಿ ಮತ್ತೆ ಈ ಬನ್ನಿನ ಮೇಲೆ ಇರುವಂಗ ಮಾಡ್ತಾನೆ ನೋಡ್. ಮತ್ತೆ ನನಗೆ ತಲಿ ಕೆಟ್ರಿ ಈಗ ಹೆಂಗ್ ಮಾಡ್ತೀರಿ? ಯೋಚನೆ ಮಾಡಕ್ ಭಾಳ ಟೈಮ್ ಇಲ್ಲ. ಅಲ್ಲಿ ಕುಂತಾರಲ್ಲಿ ಚಾ ಕಾಸು ಕೊಡ್ಬೇಕು ನಾನು. ಆ ಒಯ್ಲಿ ನಂಗೆ ತಿಪ್ಪಿಗೆ ಹೋಗಿ ಒಗದ್ ಬಂದ್ ಬಂದ್ಬಿಡ್ತಾನೆ. ಈ ಬನ್ನಿನ ಮೇಲೆ ಇದ್ದು ಬಿಡ್ರಿ. ಮತ್ತೆ ಮನುಷ್ಯನ ಅರ್ಬಿ ಮೇಲೆ ಅಳಿಬಾರ್ದಂತೀರಿ ನೀವು. ಈ ಬನ್ನಿನ ಮೇಲೆ ಇದ್ದು ಬಿಡ್ರಿ, ಯಾರು ಅಳ್ಯಾಕ ಹೋಗುದಿಲ್ಲ ನಿಮಗೆ. ಅವರ ಎದಕ್ ಬೇಕು, ಎದಕ್ ಒಗಿಬೇಕು ಅವ್ನು ನಾನು ಸುಳ್ಳ ಹೌದಿಲ್ಲ? ಒಯ್ತೇನೆ ತಡ್ರಿ, ಒಂದು ತಿಪ್ಪಿಗೆ ಒಗದ್ ಬಂದ ಆಮೇಲೆ ಚಾ ಕಾಸ್ತಾನೆ.
ಏ ಬ್ಯಾಡ ಬೇಡ, ಈಗೇನು ಅಂಗಿ ಹಾಕೋಬೇಕಲ್ಲ, ಆತ್ ತಗೊಲಿ, ಅಂಗಿ ಹಾಕೋತಾನಿ, ನಿನ್ನ ಮಾತ ನಡಿಲಿ.
ಹ್ಮ್ ಹಂಗ ಬರ್ಬೇಕ ದಾರಿಗೆ. ಹೋಗ್ರಿ, ಹಾಕೋಗ್ರಿ.
ತಲಿ ಕೆಡ್ಸಾಕ ಮಂದಿ ಮಕ್ಕಳು ಬರ್ತಿರ್ತಾರ ಮನಿಗೆ, ಅದೊಂದು ಬನಿಯನ್ ಸಿಗಾಕೊಂಡು ನಿಂತು ಬಿಡ್ತಾರ. ಆ ಬನಿಯನ್ ತಡಿ, ಅದನ್ನ ಕಲ್ಲು ಒರ್ಸಾಕ ತಗೋತಾನ ಅದನ್ನ. ಹ್ಮ್ ಹರ ಚಿಂದೆ ಆಗೈತಿ ಮತ್ತು ಅದನ್ನ ಹಾಕೊಂಡು ನಿಂದಿರ್ತಾರ. ನೋಡ್ದಾರ ನಾಲ್ಕು ಮಂದಿ ಏನ್ ಅನ್ಕೋಬಾರ್ದು, ಅಯ್ಯಯ್ಯ ಜಯಕ್ಕ ಎಟ್ಟು ಬಡಿವಾರ ಮಾತಾಡ್ತಾಳು, ಗಂಡು ನೋಡ್ರ ಹರಕ್ ಬನಿಯನ್ ಹಾಕೊಂಡು ನಿಂತ ಅನ್ಕೋದಿಲ್ಲ. ನನ್ನ ಮರ್ಯಾದೆ ಏನಾಗ್ಬೇಕು, ನನ್ನ ಮಾನ ಏನಾಗ್ಬೇಕು, ನನ್ನ ಪ್ರೆಸ್ಟೀಜ್ ಏನಾಗ್ಬೇಕು? ಸೊನ್ನಿ ಸೂಕ್ಷ್ಮ ಏನು ಗೊತ್ತಾಗುದಿಲ್ಲ. ಇಟ್ಟು ಬಾಯ್ ಮಾಡಿ ಹೇಳ್ದಾಗ ನಾ ಅರ್ಥ ಆಕತ್ ನೋಡಿ ಬಾಂಡ್ಲಿ ತೆಲಿಗೆ. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.